ಜಾನಪದ ಗಾಯಕ
ಓಯ್, ಈ ಗೆರಿ ದಾಟಿ ನೀನು ಬರಬೇಡ, ನಾವು ಬರೋದು.
ಹೇಳತ್ತೇನೆ ಕೇಳು.
ಹಾ ಹೇಳ.
ನಿನ್ನಂಗ ಹುಡುಗರ ಏನ್ರಿ, ನಿನ್ನಂಗ ಅಲ್ಲನಾ ನಾಲಾಯಕ ನಾಲಾಯಕ ಅಲ್ಲ ನಿನಗೊತ್ತಿ.
ನಾಲ್ಕು.
ಒಬ್ರು ನೋಡುದು ಒಬ್ರು ನೋಡುದು.
ಆ ಹಿರಿ ನಾ ಹೇಳ್ದ ಏ
ನಾದನ ಜಾನಪದ ಗಾಯಕ ಅವಿ ನೀ ಹೋದ ಮ್ಯಾಗ ಅಂದ್ರ ಬ್ಯಾರಲ್ಲ ಅಂತ ಹುಡುಗಿ ಹೋದ್ಮ್ಯಾಲ ನೀ ಹೋದ ಮ್ಯಾಗ ನಿನಗಿ ಚಂದ ಹುಡುಗಿನ ನೋಡಿ ನೀ ಮದವಿಯಾಗಾಕ.
ಹಾ ತಡಿ, ನಾ ಹೇಳ್ತೀನಿ. ಏ ತಡಿ ತಡಿ,
ಹುಡುಗರ್ಯ ಹುಡುಗಿ ಬಿಟ್ಟು ಹೋಗಿ ಅಳತೆ ಟೆನ್ಷನ್ ಮಾಡಿಸ್ಬೇಡ್ರಿ.
ಮಾಡ್ಬೇಡ ಸಾಯಿ.
ವಾದಾಕಿ ಹೋಗ್ಲಿ ಹೊಯ್ಕೋತ,
ಹಾ ಅವಿ
ನಾವಂತೂ ಇರುನು ನಕ್ಕೋತ.
ತಡಿ, ನಾ ಹೇಳ್ತೀನಿ.
ಅವಿ ಅಂಜಾಳ,
ಯಾರು ಯಾರಿಗೂ ಅಂಜಲ್ಲ ನಾವು, ಕೇಳಿಲ್ಲ.
ನಾವಂತೂ ಇರುನು ನಕ್ಕೋತ.
ಏಯ್ ನಿನ್ನ ಕಿಸ್ಬಾಯ್, ನಾ ಹೇಳ್ದೆ ಕೇಳ.
ಹಾ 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 ಹಾ
ತಂದೆ ತಾಯಿ ಹಿರಿಯರು ಎಲ್ಲಿ ಮಾತು ಕೊಟ್ಟಿರ್ತಾರ ಅಲ್ಲಿ ಮದುವೆ ಆಗೋದು ನಮ್ದು. ಏನವ ಕರೆಕ್ಟ್ ಐತಿ ಹೇಳಿ, ನಿಮ್ಮ ಮರ್ಯಾದೆ
ಹೌದು,
ನಿಮ್ ಮನೆಯವ್ರು ಮಾತು ಕೇಳ್ದಿತ್ತಂದ್ರ ನೀನ ನನಗೆಲ್ಲ ಅಂತೇಳಿ ಮೊದಲು ಯಾಕೆ ಹೇಳೋದು?
ಕಳಿ.
ಆ ತರ ನಂಬಿಸಿದ್ದೀನಿ ನಮ್ಗ
ನಂಬಿಸಿರ್ತೀವ, ನಂಬಿ ನಮ್ದು ಬರ್ಬೇಕು ಹುಡುಗರೇ.
ಹುಡುಗರು. ಎಷ್ಟ ಏ ಹುಡುಗರು ನಮಗೂ ಸಪೋರ್ಟ್ ಮಾಡ್ರಿ.
ನಾವು ನಂಬಿಸಿರ್ತೇವಲ್ಲ, ನಂಬಿ ನಾನು ಬರ್ಬೇಕು. ಮನ್ಯಾಗ ಅವ್ವ ಬೈತಾಳ, ಅಪ್ಪ ಬೈತಾಳ ಅಂತ ಹೌದ್ ಯಾಕ? ಹೌದಿಲ್ರಿ?
ಮರ್ಯಾದೆ ಪ್ರಶ್ನೆ ಇರ್ತೈತಿ ಮನ್ಯಾಗ.
ಹುಡುಗರು ಯಾವತ್ತೂ ಮೋಸ ಮಾಡಂಗಿಲ್ಲ.
ಮರ್ಯಾದೆ ಮನ್ಯಾಗ ಮರ್ಯಾದೆ ಪ್ರಶ್ನೆ ಇರ್ತೈತಿ.
ಮರ್ಯಾದೆ ನಾವೊಂದು ಮಾತು ಕೇಳ್ತೀನಿ, ಮರ್ಯಾದೆ ನೋಡದಿತ್ತಂದ್ರ ಪ್ರೀತಿ ಮಾಡೋದು ಯಾಕ?
ನಾವ ಹುಡುಗರು ಕಾಡಿದ್ವು ಅಂದ್ರೆ ನಾ ಜಾನಪದ ನಾಡ್ಸ್ಕೊಡಿದ್ರ ಬರೀ ರಾಜ್ಕುಮಾರ್ ಓನ್ಲಿ.
ಅವೇ ಏಯ್ ಏಯ್ ಏಯ್
ಓಯ್ ಓಯ್
ಬಾ, ನಿಂದೊಂದ್ ಕಡಿಮೆ ಇತ್ತದ್ರ
ಏಯ್ ನಿನ್ನೋನ್ ಬಾಯಲ್ಲಿ ನಾವು ಮೊಸಳಿ ಕಣ್ಣೀರಿಗೆಲ್ಲ ಬಗ್ಗಲ್ಲ ಅಪ್ಪಾಜಿ.
ಅವಿ ದುಃಖ ಐತಿ, ಬಾಯ್ ತೋರಿಸ್ತೀನಿ
ಎಲ್ಲೈತಿ
ಮನ್ಸಿಂದ ದುಃಖ ಫುಲ್ ಅರ್ಥ ಬರತೈತಿ, ಅದನ್ನ ಅರ್ಥ
ಮನಸ್ಸು ಒಳಗ.
ಎಲ್ಲೈತಿ ಅದ ಮನಸ್ಸು?
ಮಾಡ್ಕೋಬೇಕು ನೀವು. ಎಲ್ಲಿರ್ತೈತಿ?
ಆ ಮನಸ್ಸು ಅಲ್ಲಿದ್ದಿತ್ತಂದ್ರ ನೀನ್ ನಾವು ಈ ಲೋಕಕ್ಕೆ ಯಾಕೆ ಜನಪದ ಬರ್ತಿದ್ವು?
ನಾವ್ಯಾಕೆ ಜನಪದ ಹಾಡ್ತಿದ್ವಿ?
ಏ ನಾವು ಹೆಣ್ಮಕ್ಳು ಅದೀವಿ.
ಆದ್ರ ಹುಡುಗರು ನೂರು ಸಾಂಗ್ ಆಡೇವ್ರಿ, ಹುಡುಗಿಯರ್ ನಮ್ಮ ಮೇಲೆ ಒಂದ್ ಸಾಂಗ್ ಹಾಡ್ಯಾರೇನ್ರಿ?
ಏ ನಾವು ನಾವು ಆಡೀವ್ರಿ.
ಆಡಿವಲ್ಲ ಮಾರ್ಯಾವ
ಆದ್ರ ಒಂದ್ ನಿಮಿಷ ತಡ್ರಿ,
ಏ
ಆಕಳ ಮಾರ್ಯಾವ.
ಮೋಸ ಮಾಡುದು ಹುಡುಗಿಯರು ಅಂದ್ರು. ಹುಡುಗರು ಯಾವತ್ತು ಯಾವ ಹುಡುಗಿಯರು ಮೋಸ ಮಾಡಿಲ್ಲ.
ಯಾರ್ ಮಾಡಿಲ್ಲ.
ಓಯ್ ಓಯ್ ಮಾಡ್ಯಾರ ಮಾಡ್ಯಾರ.
ಮಾಡ್ಯಾರ ಹುಡುಗರು?
ಅಕ್ಕನ ಮಗಳು ಮಾವನ ಮಗಳ ಅಂತ ಹೇಳಿ ನಮ್ ನಡ್ಬರ್ ಕೈ ಕೊಟ್ಟು ಮಾಡ್ಕೊಂಡಿಲ್ಲ ನೀವು.
ಹಂಗಂದ್ರ ಒಂದ್ ಹಾಡ ಮೋಸ ಮಾಡಿ ಅಂದ್ರ ನಮ್ಮ ಮೇಲೆ ಒಂದ್ ಹಾಡ ಹಾಡಬೇಕು ನೋಡು.
ಏಯ್ ಕಿಸ್ಬಾಯ್. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ
ಏ ಹೆಗ್ಗನ ಮಾರ್ಯಾಕಿ ಬಳಗ ನರಿ ಗುಣದಾಕಿ, ಎಷ್ಟೋ ಹುಡುಗಿಯರ್ ನಮ್ಮ ಎಷ್ಟೋ ಹುಡುಗರು ನಮ್ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಇಲ್ಲೇದಿಲ್ಲೇ ತಿರುಗಿಸಿ ಹಾಕೋರು.
ನಾ
ಬರೋಬ್ಬರ ಇದಿಲ್ರಿ?
ಬೇಕಾದಾಗ ಕರೀತಾಳ ನನ್ನ ಶೆಡ್ಡಿಗಿ, ಹೋಗುನು ನಡಿ ಅಂತಳ ಹುಡುಗಿ ಗುಡಿಯ ಹಿಂದಿಗಿ.
ಹುಡುಗಿಯರ್ ಹೆಂಗ್ ಗೊತ್ತೇನ್ರಿ? ಬೇಕಾದಾಗ ಮಾವ
ನೋಡ್ರಿ, ನಿಮ್ ತರ ಮರ್ಯಾದೆ ತೆಗಿಯಂಗಿಲ್ಲ ನಾವು. ಪ್ರೀತಿ ಮಾಡಿದ್ಮೇಲೆ ಪ್ರೀತಿ ಮಾಡಿದ ಹುಡುಗ ಒಂದು ಮರ್ಯಾದೆ ಕೊಡ್ತೀವಿ, ಅದನ್ನ ನೆನ್ಪಿಟ್ಕೋರಿ.
ಅವಿ
ಅದಕ್ಕಾಗಿ ನಾವು ಹಾಡಾಡಿ ಮೋಸ ಮಾಡಂಗಿಲ್ಲ.
ನಾ ನಾ ಹೇಳ್ದ
ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ್ ಮೆಂಟೆನ್ನ. ಏ ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಅವಿ ಕೇಳಿಲ್ಲ.
ನಿಮ್ ಯಾರು ಜೀವನ ಇಟ್ಕೊಂಡ್ ಕೂತಿರ್ತಾನ ಹುಡುಗ, ನೆನಪಿಟ್ಕೋ.
ಜೀವ ಇಟ್ಟಿರ್ತಾನೆ.
ಹಾ ಹಾ ಅದಕ್ಕಾಗಿ ನೀವೇನ್ ಮಾಡ್ತೀರಿ? ಇವ್ ಆದ್ರೆ ಏನಾದ ನನಗ್ ಲವ್ ಮಾಡಕ್ ರಗಡ್ ಹುಡುಗಿಯರ ತಂದು ಕೊಡ್ತೀರಿ ನೀವು.
ಏಯ್, ಮಕ್ಕ ನೋಡ್ಕೊ.
ಹೌದಿಲ್ರಿ?
ಬಾಯಿ ಕೇಳಿಲ್ಲ ಹೇಳ್ದೆ. ನೀವಾರ ನಾವೇನಾರ ತಂದೆ ತಾಯಿ ಮಾತಿಗೆ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ನಾವು ಮದುವೆ ಹೋಗಿರ್ಬೇಕು. ನಾನು ಹಂಗ ತಳ್ಳಗ್ ಬೆಳಗಿರ್ಬೇಕು, ಕೈಯಾಗ ಒಂದು ಕೂಸು ಹಿಡಿದಿರ್ಬೇಕು, ನಾ ಜಾತ್ರೆ ಬಂದಿರ್ಬೇಕು, ಇವ ನಾಲ್ಕು ಜನ ದೋಸ್ತರ ಜೋಡಿ ಅಲ್ಲಿ ನಿಂತಿರ್ಬೇಕು, ನಾ ನಮ್ ಗೆಳತಿ ಜೋಡಿ ಇಲ್ಲಿ ನಿಂತಿರ್ಬೇಕು. ಏ ದೋಸ್ತ, ಅದ ಹಳೆ ನಂದ ನೋಡಿ.
ಆ ಚಾಳಿ ಬಿಡಂಗಿಲ್ಲ ಮಮ್ಮಿ ಅವ್ರು.
ಕಿಸ್ಬಾಯಿ ಮಂದಿ ಹಂಡ್ರಿ ಕೈ ಮಾಡಿ ತೋರ್ಲಿ ಫಸ್ಟ್.
ಅವೇ.
ಅವೇ, ಅವೇ,
ಹೌದಿಲ್ಲ?
ನನ್ನ ಕಡೆ ಬಾವು ಕಡ್ಸ್ಕೊಂಡ್ ಮ್ಯಾಲೆ ಬ್ಯಾರೆದವ್ರ ಕಡೆ ಬಾವು ಕಡ್ಸ್ಕೊಂತಿರ್ತೀನಿ, ನೀನ್ ನೆನಪಿಟ್ಕೋ ಅದನ್ನ.
ಹೆಂಗ್ ಏನ್ ಇವತ್ತು ಶೆಡ್ಡಿಗೆ
ಅವಿ ಅವಿ ಮಾಮ ಮರ್ಯಾದೆಗೆ ರವಿ, ನಾ ಹೇಳ್ತೀನಿ ನೋಡಿ ಈಗ, ನಾ ಕರೆಕ್ಟ್ ಆಗಿ ಹೇಳ್ತೀನಿ ನೋಡಿ. ಇರು ಏನ್ ಬೇಕಾದಂದ್ರ ನಾ ಆಧಾರ್ ಕಾರ್ಡ್ ಫ್ರೀ ಎತ್ಕೊಂಡ್ಬಿಡ್ತೀನಿ ನೋಡಿ.
ಹಾ, ನಮಗೂ ಹುಡುಗಿಯರಿಗೆ ನಮ್ಮ ಹಳೆ ಅವ್ರು ಬರಾಕ ಬಸ್ ಫ್ರೀ ಅದ ತಗೋ ನಡಿ. ತಲೆ ಕೆಡ್ಸ್ಕೊಂಡ್
ಅದೇ ಒಂದ್ ಬಿಟ್ಟು ಒಂದ್ ಹಿಡ್ಕೋತಾವ ಮಮ್ಮಿ ಇವು.
ಏ ನಿನ್ನ ಹೆಸ್ರಿಗಡಿ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಎರಡು ಮಾಡ್ಕೊಂಡು ಹಾಲು ಕುಡಿ.
ಏನ್ ಕುಡಿ?
ಸಜ್ಜಿದ್ರ ಮಾಡ್ಕೊ.
ಏನ್ ಕುಡಿ ಇನ್ನೊಮ್ಮೆ ಹೇಳು.
ಹಾ, ಅದಕ್ಕ ನಾವು ಹುಡುಗರು ಲವ್ ಮಾಡೋದ್ ಬಿಟ್ಟಿವಿ. ಏನಿದ್ರು ಮುದುಕ ಆ ಬ್ಯಾಡ ನಮ್ಗೆ. ಯಾಕ ಅವ್ರ ಹೆಸರ ಮೇಲೆ ಎಂಟು ಎಕರೆ ಹೊಲ ಇರುತ್ತ.
ನೋಡ್ರಿ, ಹುಡುಗಿಯರ್ ಹೆಂಗ್ ಗೊತ್ತದನ್ರಿ?
ಹಾ.
ಕಮ್ ಕಮ್ ಹುಡುಗರು ಹುಡುಗರು ಬಿಡ್ತಾರ.
ಹಾ.
ಯಾರನ್ನ ಲವ್ ಮಾಡ್ತಾರ ಗೊತ್ತನ್ರಿ?
ಯಾರನ್ನ?
ತಲ್ಯಾಗ ಕೂಗಲ್ ಹೋಗಿರ್ಬೇಕು, ಅವ್ನ ನೌಕರಿ ಇದ್ದಿರ್ಬೇಕು.
ಏಯ್, ನಾ ಹೇಳ್ದೆ ಕೇಳ.
ಹೌದಿಲ್ರಿ?
ಇಪ್ಪತ್ತು ವರ್ಷ ಆಗುತ್ತನ ನಿಮ್ಮ ಅವ್ವ ಕೈ ಆಡಿಸ್ತಾಳ, ಕೂದ್ಲು ಬರ್ತಾವ. ಇಪ್ಪತ್ತು ವರ್ಷ ಆದ್ಮೇಲೆ ನನಗ್ ಮದ್ವಿ ಮಾಡ್ತಾರ, ನಾ ಕೈ ಆಡಿಸ್ತೀನಿ, ಕೂದ್ಲು.
ಮತ್ತೆ ನಾವು ದುಡ್ದಾಗ್ತಿಲ್ಲ ನಿಮ್ಮ ಅವ್ರು ನೀವು ನಮ್ಮ ಮಾಡಿ ಮಾಡಿ ತಲಿ ನೋಡಮ್ ಕಾಕ. ಅಯ್ಯೋ ಕಾಕ, ಎಷ್ಟು ಕೊಟ್ಟು ಕಾಕ? ಎಷ್ಟ?
ಫುಲ್ ಸಪೋರ್ಟ್, ಫುಲ್ ಫುಲ್ ಸಪೋರ್ಟ್.
ಏ, ಬರೋಬ್ಬರಿ ಆಯ್ತು.
ಕರೆಕ್ಟ್ ಆಗಿ ಹೇಳ್ತೀನಿ. ನಮ್ಮ ಆಡ್ಗಲ್ಲ ಆಡ್ಗಲ್ ನಮ್ಮ ಅದ ನಮ್ಮ ಮಾವ ಆಡ್ಗಲ್ಲ ಹನುಮಂತಪ್ಪ ಮಾವ ಬದಾಮಿ ಅವ್ರ ಐದ್ನೂರು ರೂಪಾಯಿ ಒಂದು ಐದ್ನೂರದ ಒಂದ್ ರೂಪಾಯಿ ಕಾಣಿಕೆ ಕೊಟ್ರ.
ಅವೇ ಸುಮ್ಮನಿರು. ಅಲ್ಲಿ ಒಬ್ಬ ಲಸಮ ಕೂತಾನ ಕೂತಾನ ಅಲ್ಲಿ ಕಾಕ.
ಅಯ್ಯೋ
ಇದು ಐದ್ನೂರಲ್ಲ ಸಾವಿರದ ಅಂತ ತಿಳ್ಕೊಂಡು ಆ ಗಜಾನನ ಅವರಿಗೆ ಸಾವಿರಾರು ಸಾವಿರಾರು ಕಾಲ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ಏ ತಿಳ್ಕೊಂತೀರಿ
ನನ್ನ ಮಗನ ಮಾತ್ರ ಅಲ್ಲೇ ಬಿಟ್ಟು ಬಂದಿ, ಮಂಜಿಯನ್ನ ವಾಪಸ್ ಕರ್ಕೊಂಡ್ ಬರ್ತೀನಿ. ಹಾ ಓಕೆ ತಡ್ರಿ, ನಾ ಹೇಳ್ತೀನಿ ಈಗ, ಆಮೇಲೆ ಬಂದು ಮಾತಾಡ್ತೀನಿ. ಈಗ ನಾ ನಿಮಗೆ ಕರೆಕ್ಟ್ ಆಗಿ ಒಂದು ಕ್ವಶನ್ ಕೇಳ್ತೀನಿ.
ಹಾ, ಕೇಳ ಕೇಳ.
ನಾವು ನೌಕರಿದವ್ರ ಮದುವೆ ಹಾಕಿವಂದ್ರಿ, ಓಕೆ. ನೋಡ್ರಿ, ಕರೆಕ್ಟ್ ಆಗಿ ಕೇಳ್ರಿ ಹುಡುಗರ, ಕರೆಕ್ಟ್ ಉತ್ತರ ಕೊಡ್ಬೇಕ. ಏ ಕಿಸ್ಬಾಯಿ ಓಯ್
ಏ ಅವ್ರ ಉತ್ತರ ಕೊಡಕ್
ಏ, ಏ!
ಹೆಂಗ್ ಗೊತ್ತದ ಹುಡುಗರೇ? ಬೇಕಾದಾಗ ಮಾವ.
ಹಾ ತಡಿ ತಡಿ, ಆ ಕಡೆ ಈ ಕಡೆ ಬಾ, ಏ, ತೆಗಿ, ತೆಗಿ.
ಹಾ, ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ಅಣ್ಣ ತಮ್ಮರ ಊರಗ ಉಡಾಳ ಹುಡುಗರ,
ಅಕ್ಕ ತಂಗ್ಯಾರ ಲವ್ವ ಮಾಡಿ ಬೌಂಕಣಿಸ್ಯಾರ.
ಬರೇ ಇದು ಬಿಟ್ಟು ಏನು ಇಲ್ಲ ನಿಮ್ ತಲ್ಯಾಗ.
ಏ, ತಡಿ ತಡಿ, ನೀವು ಅಲ್ಲೇ ನಿಂದ್ರಿ, ನಾವ್ ಈ ಕಡೆ. ನಾವ್ ಒಂದು ಮಾತು ಹೇಳ್ತೀವಿ, ರೈತರ ನೀವು ಮದುವೆ ಮಾಡ್ಕೊ ಮಾಡ್ಕೊ ಅಂದ್ರಿ, ಓಕೆ.
ನಿಂದ್ರ ನಿಂದ್ರ. ಹಾ
ಒಂದ್ ಎಕರೆಕ ಎಸ್ ಎಸ್ ಕಬ್ಬು ತುಳಿತಾರ ಹೇಳು.
ಅದ ನೀ ಹೇಳಬೇಕು
ಮತ್ ಇವತ್ತ ಮದುವೆ ಆಕ್ಕಿ ರೈತರು ಹೇಳ.
ಏ ಹೇಳ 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 ಹೇಳ
ಏ ಕಿಸ್ಬಾಯಿ, ಏ
ಕಾಕ.
ಹೇಳ.
ಮಾತಾಡ್ಲೆ ಪಿಂಡ್ರಿ, ಏ ಮಾತಾಡ್ಲೆ.
ಕಾಕ
ಏ
ಅವಿ ಬಾಳ ಹರ್ಯಾಡ್ಬಿಡು.
ಯವ್ವ ಬೇಕಿತ್ತ ನಿನಗಿದು ಬೇಕಿತ್ತ ಮಗನೇ.
ಸಮಾಧಾನ ಸಮಾಧಾನ. ಓಯ್ ಬ್ಯಾರಲ್ ಸುಮ್ಮ ಇರ್ತೀಯಲ್ಲ,
ಹಾ ತಡಿ, ನಮ್ಮ ಓಯ್
ಏಯ್ ನೀನ್ ಒಂದು
ಬಾಳ ಹಾರ್ಯಾಡಿದಂದ್ರೆ ಬ್ಯಾರಲ್ ಒಂದ್ ತೂತ ತೆಗಿತೀವಿ ನೋಡ್ ನಾವು.
ಯಾರು ನೋಡಿಲ್ಲ, ನಾ ಅಲ್ಲ, ನಮ್ಮವ್ವ ಹೇಳ್ತಾಳ. ಏ ತಗೋ, ನಮ್ಮವ್ವ ಕೈ ಮೈಕ್ ಕೊಡಿಲ್ಲ, ಅಲ್ಲಿ ಮುಂದೆ ಕೂತಾಳ ತಡಿ.
ಎಲ್ಲದಾಳ ನಿಮ್ಮವ್ವ?
ಆಯ್ತಾ, ಇಲ್ಲಿ ಮೈಕ್ ತಾ, ಇಲ್ಲಿ ನಮ್ಮವ್ವ ಮೈಕ್ ಕೊಡಲಿ. ಬೇವ ಕರೆಕ್ಟ್. ಮತ್ತೆ ಮಗಳ ಮರ್ಯಾದೆ ಕಮ್ಮಿ ಮಾಡಬೇಡ, ಅಲ್ಲಿ ಕೊಡ. ಆ ನಮ್ಮ ಹೆಣ್ಮಕ್ಳ ಆ, ಆ, ಈ
ಎತ್ತರ
ನಿಮ್ಮವ್ವ ಅದ್ರ ಅದ್ರಾಗ ಯಾರು ಹೇಳಿ ನಿಮ್ಮವ್ವ?
ಈ ಕಡೆ ಈ ಕಡೆ ಕುಂತಾರ. ಹಾ ಯವ್ವ ಮೈಕ್ ಹಿಡ್ಕೋಬೇಕು. ಒಂದ್ ಎಕರೆ ಎಷ್ಟು ಕಬ್ಬು ತುಳಿತಾರ?
ನನಗೆ ಯಾಕೋ ಇದು ಸೈಜ್ ಫರ್ಕ್ ಅನ್ಸಾದ,
ಏ
ಸೈಜ್ ಫರ್ಕ್ ಅನ್ಸಾದ.
ಏ ಏನಲ್ಲ, ನಾ ಹೇಳ್ತೀನಿ ಕೇಳಿಲ್ಲ.
ಅವ್ರು ಈಕಿ ಅಲ್ಲ.
ನಾನು ನಾ ನಾ ಆತಾಡಿ ಅಮ್ಮ ಒಂದ್ ಎಕರೆ ಎಷ್ಟು ಕಬ್ಬು ತುಳಿತಾರ ಕರೆಕ್ಟ್ ಹೇಳು ಅಮ್ಮ.
ಏ ಮಮ್ಮಿ ಹಿಡ್ಕೊಂಡಾರಲ್ಲ ನಮ್ಮ
ಒಂದ್ ಮಾತ್ ಒಂದ್ ಮಾತ್
ತಡಿ ತಡಿ ತಡಿ
ಹೇಳ್ತಾರೆ.
ಒಂದ್ ಮಾತ ಅವ್ರು ನೀನ ಅದೇನು
ಹಾ
ಹೌದು.
ಏ ನೀನು ಕಿಸ್ಬಾಯಿ, ನೀನ್ ಹೇಳಕ್ಕಾಗಲಿಲ್ಲ, ನೌಕರಿದವ್ನ್ ಮಾಡ್ಕೋಬೇಕು.
ಆಯ್ ಮಮ್ಮಿ
ಮೊಬೈಲ್ ಕೈಯಾಗ ಮೊಬೈಲ್ ಯಾವಾಗ ಫೋನ್ ಬಂತು ಎಚ್ ಡಿ ನೋಡಿ ನೋಡಿ ಡಿಸ್ಪ್ಲೇ ಹಾಳಾಗಿ ಜನ್ಮ ಹಾಳಾಗೈತಿ. ನಿನ್ನ ಪಿಕ್ಚರ್ ನೋಡಿ ನೋಡಿ.
ಅವಿ
ಹೇಳಪ್ಪಿ.
ನಾವು ಡಿಸ್ಪ್ಲೇ ಹಾಳು ಮಾಡ್ಬಾರ್ದು, ಹಾಳು ಮಾಡ್ಬೋದು.
ಹಾ ಹಾ
ಆದ್ರ ಹುಡುಗಿಯರ ಗೊತ್ತನ, ಹುಡುಗರ ಜೀವನ ಹಾಳು ಮಾಡಂಗಿಲ್ಲ ನಾವು. ಡಿಸ್ಪ್ಲೇ ಹಾಳಾಟ ಮಾಡ್ತೀವಿ ನಾವು, ಹುಡುಗಿಯರ ಜೀವನ ಹಾಳು ಮಾಡಂಗಿಲ್ಲ.
ಹಾ ಇರ್ಲಿ ತಡಿ, ನಾ ಅಷ್ಟೇ ಇರ.
ಹಾ
ನಮ್ಮ ನಮ್ಮ ತಡಿ, ನಮ್ಮ ಹುಡುಗಿಯರು ಎಸ್ ಎಸ್ ಎಲ್ ಸಿ ಒಳಗ ಫಸ್ಟ್ ರ್ಯಾಂಕ್ ಪಡೆದಾರ ಯಾರು?
ಹಲ್ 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 ಹಲ್
ಫಸ್ಟ್ ರ್ಯಾಂಕ್ ಪಡೆದಾರ ಯಾರು? ಆಗ ಆಗ ನೋಡಲಿ.
ಹಾ ಅದಾರ ಅದಾರ ನಮ್ಮ ಹೆಣ್ಮಕ್ಳು ಅದಾರ.
ಹಾ ಖುಷಿ ಆತ್ ನೋಡವ.
ಬಾಳ ಖುಷಿ ಬಾಳ.
ಎಲ್ಲದರ ಕಾಣ ಕಾಣವಲ್ಲ, ಕೈ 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 ಕಾಣವಲ್ಲ
ಆ ಎಸ್ ಎಸ್ ಎಲ್ ಸಿ ಒಳಗ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ತಗೊಂಡವ್ರ ಒಂದ್ ಸ್ವಲ್ಪ ಕೈ ಎತ್ತಿವ ನೋಡಲಿ ನೋಡಲಿ.
ಎತ್ತರ ಎತ್ತರ.
ಹೌದು
ತಡಿ, ನಮ್ಮ ಹುಡುಗರು ಏ ಎಸ್ ಎಸ್ ಎಲ್ ಸಿ ಒಳಗ ಎಷ್ಟು ಜನ ಡುಮ್ಕಿ ಹೊಡೆದಿರಿ ಕೈ ಎತ್ತಿ.
ಅಲ್ಲ.
ಕೈ ಹೌದು. ಡುಮ್ಕಿ ಡುಮ್ಕಿ ಪ್ರಶಸ್ತಿ ಕೊಡಕಿನ.
ಅವೇ ನೀವು ಫಸ್ಟ್ ರ್ಯಾಂಕ್ ತೋರಿ, ಸೆಕೆಂಡ್ ರ್ಯಾಂಕ್ ತೋರಿ.
ಅವಿ ಅಲ್ಲ
ಮದುವೆಯಾಗಿ ಬಂದ ಮೇಲೆ ನಮ್ಮ ಮನ್ಯಾಗ ಮುಸ್ರಿ ತಿಕ್ಕೋದು ಮರಿಬೇಡ್ರಿ. ಮತ್ತೆ
ನೀವ್ ಎಷ್ಟ್ ರ್ಯಾಂಕ್ ಪಾಸ್ ಆದ್ರೇನ?
ಅದು ನಿಮ್ ಮೇಲೆ ಪ್ರೀತಿ ಕಾಳಜಿಯಿಂದ ಮಾಡ್ತೀವಿ ಅದನ್ನೆಲ್ಲ.
ಏಯ್ ನಿನ್ನವನ ಎಷ್ಟ್ ರ್ಯಾಂಕ್ ಪಾಸ್ ಆದ್ರೇನ, ಎಷ್ಟ್ ಇದಾದ್ರೇನ, ಮುಸುರಿ ತಿಕ್ಕೋದು ತಪ್ಪಂಗಿಲ್ಲವಿ.
ಅವಿ ಅವಿ ನಾನು ಅವಿ ನಾನು ಅವಿ ಅವಿ
ಉಗ್ಯಾನ ಉಗಿಬೇಕು, ಹುಡುಗರು ಮುಕುಳಿ ತೊಳಿಬೇಕು, ನೆನಪಿಟ್ಕೋರಿ ಮತ್ತೆ.
ಅವಿ
ಹಾ
ಹೇಳಕ್ಕ.
ನನಗ ಮುಸ್ರಿ ತಿಕ್ತೀನಿ ಅಂದ್ಬಿಟ್ಟ. ಮುಸ್ರಿ ತಿಕ್ತೀನಿ.
ಏ ಇಲ್ಲಿ ಬಿಡು ಮಮ್ಮಿ, ಅವ್ರಿಗೆ ಏನ್ ಗೊತ್ತದ ಅವ್ರು ಕಾಣ್ಲಾರ ಮಾತಾಡ್ತಾರ.
ಇಲ್ಲ,
ಮನ್ಯಾಗ ನಾವು ರೊಟ್ಟಿ ಮಾಡ್ಲಿಕ್ಕೆ ನಿಮ್ಗೆ ಊಟ ಆಗತ್ತ
ಯಾರಿಗೆ
ಆಗತ್ತ?
ನಿಮಗ್?
ನಾವು ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ. ನಾವು ನಿನ್ನ ಮಟ್ಟಿಗೆ ಯಾರು ಐತಾರೆ?
ಏಸ್ ದಿನ ತಿಂತಿ ಎಗ್ ರೈಸ್? ಏಸ್ ದಿನ ತಿಂತಿ? ಮತ್ತೆ ಒಳ್ಳೆ ಹಳೆ ಮೆಟ್ಟಿಗೆ ಬರಬೇಕು ನೀ.
ಯಾರ ನಾವು ಬರೋದಿಲ್ಲ, ನೀವು ಮುಂದಕ್ಕೆ ಹೋದ್ರಿ ಅಂದ್ರೆ
ಯಾಕೆ ಬರುದಿಲ್ಲ?
ನೀವ್ ಹೋದ್ರೆ ಏನಾತ?
ಬರೋದಿಲ್ಲ.
ನಮಗ್ ಲವ್ ಮಾಡಕ್ ರಗಡ್ ಹುಡುಗ್ಯಾರ. ನಿನಗೇನು ಬಂಗಾರ ಅದೇನ, ನಿನಗೇನು ಬಂಗಾರ ಅದೇನ?
ಅಲ್ಲಲ್ಲ, ನೀ ಏನ ಬಂಗಾರ ಕೊಡಿಸಿ, ಏನ ನನಗ ಬೆಳ್ಳಿ ಕೊಡಿಸಿ.
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅಕ್ಕ ನಮ್ಮ ಮಗಳೇನ?
ಮತ್ತೆ
ಹಾ
ಏ ನೀ ಏನ ಮಾವನ ಮಗಳೇನ?
ಹಾ, ಸಾಕ್ ಸಾಕ್ ತಗೋರಿಲ್ಲೇ.
ನೀ ಏನ ಇಟ್ಕೊಂಡಾಕಿ ಏನ ಇಲ್ಲಾಕಿ ಏನ ನೀ?
ಹೊಡಿ.
ನೋಡ್, ಮುಂದ ಮಾತು ಬರುವಲ್ಲು, ಮೈಕ್ ಕಳ್ಸ್ಕೊಳತ್ತ.
ಓಕೆ, thank you. ಒಂದು ನೆಕ್ಸ್ಟ್ ಒಂದು ನಮ್ಮ
ಓಕೆ, thank you. ನಾವು
ಹಾ,
ರಾಷ್ಟ್ರ ಕಂಠ ಸಿರಿಯರವರ
ಮಾಡೋದಿಲ್ಲ ತಮಾಷೆ.
ಏನೇ ಮಾತಾಡುವ ತಮಾಷೆ
ಆ
ಗೀತೆಯನ್ನು ಕೇಳ್ಕೊಂಡ್ ಬರೋಣ.
ಮಾತ್ರ ಯೂಟ್ಯೂಬ್ದರು ಬೇಕಾದ ಅಷ್ಟೇ ಇಟ್ಕೊಂಡ ಯೂಟ್ಯೂಬ್ನಾಗ ಹಾಕ್ರಿ, ಬೇಡ ಅಂದ್ರೆ ಎಲ್ಲ ಡೆಲೀಟ್ ಮಾಡ್ರಿ.
ಐ ಐ ಯಪ್ಪ ಯಪ್ಪ, ನಿಮ್ ತಡಿ ತಡಿ, ನಿಮ್ ಕೈ
ಹಾ.
ಅಲ್ಲಿ ಐತಾಳ ನಮ್ಮ ಮಗ.
ಮುಗಿತೀನಪ್ಪ. ಯೂಟ್ಯೂಬರ್ಸ್ ಸ್ಟೇಷನ್ ಇಂದ ಫೋನ್.